ತಿಳಿಸ್ತೇನೆ.
ಸರ್, ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿರೋದು, ಹಾವಳಿ ಜಾಸ್ತಿ ಆಗಿರುವಂಥದ್ದು ಸರ್.
ಸರ್, ಮಲ್ಲಿಕಾರ್ಜುನ್
ಈ ಕ್ರಮ ಏನಾದ್ರು ರಿಲೇಟೆಡ್ ಕ್ರಮ ಆಗ್ಬೋದಾ ಏನಾದ್ರು?
ಅಂತ ಇದೆಯಾ?
ಅಲ್ಲ, ಯಾರು ಅದರಲ್ಲಿ ಸಿಕ್ಕಾಕ್ಕೊಂಡು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ತತ್ಕ್ಷಣ ನಾವು ಅದಕ್ಕೆ ಕ್ರಮ ತಗೊಂಡು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ ಅವರು ಯಾವ ರೀತಿ ಮೋಸ ಮಾಡಿದ್ದಾರೆ ಜನಗಳಿಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಭಾಳಷ್ಟು ಕಡೆ ನಾವು ಕೇಸ್ಗಳು ಮಾಡಿದ್ದೇವೆ. ಇಲ್ಲಿಯೂ ಏನಾದರೂ ತುಮಕೂರು ಜಿಲ್ಲೆನಲ್ಲಿ ಅಂಥದ್ದು ಆಗಿದ್ದರೆ ನಾವು ಖಂಡಿತವಾಗಿ ಕ್ರಮ ತಗೊಳ್ತೀವಿ. ತಮಗೆ ಗೊತ್ತಿದ್ದಾಗೆ ತಿಪ್ಟೂರಿನಲ್ಲಿ ಒಂದು ಲೇಡಿ ಸೂಸೈಡ್ ಮಾಡಿಕೊಂಡ್ರು, ಇಲ್ಲಿ ಕೂಡ ಅದೇ ರೀತಿ ಒಂದೆರಡು ಇನ್ಸಿಡೆಂಟ್ಗಳಾಯಿತು.
ಒನ್ ಲೇಡಿ
ಅದಕ್ಕೆಲ್ಲ ಕ್ರಮ ತೊಗೊಂಡಿದ್ದೀವಿ ನಾವು. ಅವ್ರ ಮೇಲೆ ಕೇಸ್ಗಳು ಬುಕ್ ಮಾಡಿಕೊಂಡು ಅವರಿಗೆಲ್ಲ ಏನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದೆಲ್ಲ ತೊಗೊಂಡಿದ್ದೀವಿ. ಆದರೆ ಇಡೀ ರಾಜ್ಯದಲ್ಲಿ ಅಂಥ ಘಟನೆಗಳು ನಡೀದಾಗೆ ನಾವು ತಡಿಬೇಕು. ಅದು ತಡೆಯೋದಕ್ಕೆ ನಮಗೆ ಮೊದಲೇ ಗೊತ್ತಾಗೋದಿಲ್ಲ.
ಮಾನಿಟ್ರಿಂಗ್ ಮಾಡಿ
ಮಾನಿಟ್ರ್ ನಾವು ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಬಂದಾಗ ಅಷ್ಟೇ ಮಾಡ್ತಾರೆ, ಇಲ್ಲದೇ ಇದ್ದರೆ ಅವರು ಮಾನಿಟ್ರ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಒಂದು ಗೈಡ್ಲೈನ್ಸ್, ಒಂದು ವಿಶೇಷವಾದ
ಮೈಕ್ರೋ ಫೈನಾನ್ಸ್ಗಳು ಕರೆದು ಮೀಟಿಂಗ್ ಮಾಡಿ ಹೇಳ್ಬೋದಲ್ಲ ಸರ್?
ಗೈಡ್ಲೈನ್ಸ್ ಇದೆ, ಗೈಡ್ಲೈನ್ಸ್ ಎಲ್ಲವೂ ಕೂಡ ಇದೆ. ಮೈಕ್ರೋ ಫೈನಾನ್ಸಿಗೆ ಯಾವ ರೀತಿ ಮಾಡಬೇಕು ಅಂತ ಗೈಡ್ಲೈನ್ಸ್ ಸರ್ಕಾರದಲ್ಲಿದ್ದರೆ ಅದನ್ನು ಉಲ್ಲಂಘನೆ ಮಾಡೋದು ತಾನೇ ನಮಗೆ ಬಂದಿರೋದು ಸಮಸ್ಯೆ. ಅದನ್ನು ಉಲ್ಲಂಘನೆ ಮಾಡಿ ಯಾವುದೇ ರಿಜಿಸ್ಟ್ರಿ ಇರೋದಿಲ್ಲ ಅವ್ರಿಗೆ, ಯಾವುದೇ ಆಥರೈಸೇಷನ್ ಇರೋದಿಲ್ಲ, ಲೈಸೆನ್ಸಸ್ ಇರೋದಿಲ್ಲ, ಅಂಥವ್ರು ಮಾಡ್ತಾರೆ.
ಅಂಥವು ಸರ್ವೆ ಮಾಡಬೇಕಾಗತ್ತಲ್ಲ.
ಅದನ್ನು ನಾವು ನಮಗೆ ಗಮನಕ್ಕೆ ಬಂದರೆ ನಾವು ಕ್ರಮ ತಗೊಳ್ತೀವಿ. ಯಾರು ಮೋಸ ಮಾಡಿಕೊಂಡು ಈಗ ಯಾಕೆಂದರೆ ಜನ ಪಾಪ ಇನ್ನೋಸೆಂಟ್ ಜನ ಹೋಗಿ ಹಣ ಹೂಡಿಕೆ ಮಾಡ್ತಾರೆ, ಅದನ್ನು ಮೋಸ ಮಾಡಿದಾಗ ಅಷ್ಟೇ ನಮಗೆ ಗೊತ್ತಾಗುತ್ತೆ.
ಅಲ್ಲ, ಲೈಸೆನ್ಸ್ ಇಲ್ಲದೆ ಇದ್ದವರ ಸರ್ವೆ, ಆ ಥರ ಏನು ಸರ್ವೆ ಏನು ಮಾಡುವಂಥ.
ನಮಗೆ ಅದು ನಮಗೆ ಗೊತ್ತಾಗೋದಿಲ್ಲ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಮಾಡಬೇಕಾಗುತ್ತೆ.
ಸರ್, ಈಗ Mallikarjuna Kharge ಅವರು ಮಾರ್ಮಿಕವಾಗಿ ಹೇಳಿದ್ದಾರೆ, ಹಿಂದೆ ತ್ಯಾಗ ಮಾಡೋ ಮನೋಭಾವ ಇತ್ತು ಕಾಂಗ್ರೆಸ್ನಲ್ಲಿ, ಅಂತಹ ಮನೋಭಾವ ಈಗ ಇಲ್ಲ ಇವಾಗಿನ ನಾಯಕರಲ್ಲಿ ಅನ್ನುವಂಥದ್ದು ಯಾವ ಅರ್ಥದಲ್ಲಿ ಹೇಳಿದರು ಏನು ಅಂತ?
ಇಲ್ಲ, ನನಗೂ ಅರ್ಥ ಆಗಿಲ್ಲ. ನನಗೂ ಕೂಡ ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಅವ್ರಿಗೆ ಗೊತ್ತಿಲ್ಲ. ಸೇವೆ ಮಾಡಬೇಕು ಕಾಂಗ್ರೆಸ್ನವರಿಗೆ, ಸೇವೆ ತ್ಯಾಗ ಇದೆಲ್ಲ ಕಾಂಗ್ರೆಸ್ನವರಿಗೆ ಮೊದಲು. ಅಂದರೆ ಕಾಂಗ್ರೆಸ್ನವರು ಅಂದರೆ ಹಿಂದೆ ಸ್ವತಂತ್ರದ ಸಂದರ್ಭದಲ್ಲಿ, ಸ್ವತಂತ್ರಕ್ಕೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾರು ಕಾಂಗ್ರೆಸ್ಸಿನ ಸದಸ್ಯರಾಗಿದ್ದರು ಅವರು ಎಲ್ಲ ತ್ಯಾಗವನ್ನು ಕೂಡ ಮಾಡ್ತಾಯಿದ್ರು. ಭಾಳಷ್ಟು ಜನ ಅವರ ಆಸ್ತಿಗಳನ್ನೇ ಕೊಟ್ಟಿದ್ದಾರೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ತಂದೆ ಮೋತಿಲಾಲ್ ನೆಹರು ಅವರವರು ಇಡೀ ಆಸ್ತಿಯನ್ನೇ ಬರ್ಕೊಟ್ಬಿಟ್ರು. ಆ ಥರ ಎಲ್ಲ ಭಾಳಷ್ಟು ಜನ ಇಡೀ ದೇಶದಲ್ಲಿ ಮಾಡಿದ್ದಾರೆ. ಅಂಥ ತ್ಯಾಗಗಳು, ಬಲಿದಾನಗಳು ಆಮೇಲೆ ಇವೆಲ್ಲ ಕಡಿಮೆ ಆಗಿದ್ದಾವೆ ಆಧುನಿಕ ಸಮಾಜದಲ್ಲಿ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಅಲ್ಲ,
ಇಲ್ಲ, ಉನ್ನತ ಸ್ಥಾನಗಳನ್ನ ಏನಾದ್ರು ತ್ಯಾಗ ಮಾಡಿದ್ದಾರೆ.
ಕಾಂಗ್ರೆಸ್ನಲ್ಲಿ ಆ ಥರ ಸಂಪ್ರದಾಯ ಕಡಿಮೆ ಆಗಿದೆ ಅನ್ನುವಂಥದ್ದು, ಆ ಮನೋಭಾವ ಕಡಿಮೆ ಆಗಿದೆ ಅನ್ನುವಂಥದ್ದು.
ಅದೇನೆ ಎಲ್ಲ ಕಾಂಗ್ರೆಸ್ನಲ್ಲೇ ಅಲ್ಲ, ಇಡೀ ಸಮಾಜದಲ್ಲೇ ಹಂಗಾಗಿದೆ.
ಅಧಿಕಾರಕ್ಕೆ
ಕಾಂಗ್ರೆಸ್ನಲ್ಲೂ ಸ್ವಾಭಾವಿಕವಾಗಿ ಕಡಿಮೆ ಆಗಿದೆ.
ಈಗ DCM sir, DCM ಅವರು ಹೇಳ್ತಾ ಇದ್ದಾರೆ, ತನಗೇನು ಅಧಿಕಾರದ ದಾಹ ಇಲ್ಲ, ತಾನು ಇನ್ನು ಮುಂದೆ ಕೂಡ ಕಾಯ್ತೀನಿ ಅನ್ನುವಂಥದ್ದು ಹೇಳ್ತಾರೆ.
ರಾಜಕೀಯ ಹೇಳಿಕೆ ಮಾಡಲ್ಲ.
ಸರ್, ಈ ಅನ್ನಭಾಗ್ಯ ಯೋಜನೆದು ಅಕ್ಟೋಬರ್ ನಂತರ ಹಣನೇ ಬಂದಿಲ್ಲ ಸರ್. ಅಂದ್ರೆ ಅಕ್ಕಿ ಮಾತ್ರ ಹೋಯ್ತು, ಅದು ಬದಲಿ ಹಣ ಕೊಡೋದು, DBT ಹಣ
ಅಕ್ಕಿ ಮಾತ್ರ ಬರ್ತಾ ಇದೆ, ಬದಲಿ ಹಣ ಆಗ್ತಾ ಇದೆ ಅಂತದನ್ನ ನಿಲ್ಸಿದ್ದಾರೆ.
ಅಲ್ಲ, ಈಗ ಅದನ್ನು ನೋಡೋಣ.
3 3-4 ತಿಂಗಳಿಂದ.
ಈಗ ಬಡ್ಜೆಟ್ ಹತ್ರ ಬರ್ತಾ ಇದೆಯಲ್ಲ, ಸಾಮಾನ್ಯವಾಗಿ ಮಾರ್ಚು ಹತ್ತತ್ರ ಬಂದಾಗೆಲ್ಲ ಈ ಬಿಲ್ಗಳು ಪೇಮೆಂಟ್ಗಳು ಮಾಡೋದು, ಬಿಲ್ಗಳದ್ದು ಎಲ್ಲ ನಿಧಾನ ಆಗುತ್ತೆ, ಒಂದೇ ಸಾರಿ ಮಾಡಿಬಿಡ್ತಾರೆ. ಅದನ್ನು ನೋಡಿಕೊಂಡು ತ್ವರಿತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ ನಾನು ಕೂಡ.
ಡಿನ್ನರ್ ಮೀಟಿಂಗ್ ಅಂತ ಯಾವಾಗ ಸರ್?
No political statements.